ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರ ಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಈ ನೂತನ ವರ್ಷದಿಂದ ಅಂದರೆ 2024ನೇ ಇಸುವಿಯಿಂದ ನಮ್ಮ Sudharma SPS ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿಯಲ್ಲಿ ಒಂದು ವಿನೂತನವಾದಂತಹ ಪ್ರಯೋಗವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನು ಅಂದರೆ, ಪ್ರತಿ ತಿಂಗಳ ಮಾಸ ವಿಶೇಷ ಮತ್ತು ಆ ಮಾಸದಲ್ಲಿ ಬರ್ತಕ್ಕಂತಹ ಮುಹೂರ್ತಗಳು ಯಾವುದಿದೆ, ಶುಭ ಮುಹೂರ್ತಗಳು, ಇದನ್ನ ಮುಂಚೆನೆ ತಿಳಿಸ್ಬಿಟ್ರೆ ಸಮಾಜಕ್ಕೆ, ಜನಗಳಿಗೆ ಅನುಕೂಲ ಆಗತ್ತೆ ಅನ್ನೋ ಒಂದು ಜನಗಳ ಹಿತದೃಷ್ಟಿಯಿಂದ ಇದನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಯಾಕೆಂದ್ರೆ ಇವತ್ತಿನ ಒಂದು ಲೈಫ್ ಸ್ಟೈಲಲ್ಲಿ ಮುಹೂರ್ತದ ವಿಚಾರಕ್ಕೆ ಬಂದಾಗ ತುಂಬ ಜನ ಮುಹೂರ್ತ ಇಡೋದ್ರಲ್ಲಿ ಪದೇ ಪದೇ ಎಡವುತ್ತಾ ಇರ್ತಾರೆ. ಅಷ್ಟಮಿನಲ್ಲಿ, ನವಮಿನಲ್ಲಿ, ಚೌತಿನಲ್ಲಿ, ಯಾವುದೇ ಕರ್ಮವನ್ನು ಮಾಡಲೇಬಾರದಂತಹ ಏಕಾದಶಿ ತಿಥಿಯಲ್ಲಿ ಹೀಗೆಲ್ಲ ಮುಹೂರ್ತ ಇಡ್ತಾ ಇದ್ದಾರೆ ಸುಮಾರು ಜನ ಜ್ಯೋತಿಷಿಗಳು ಮತ್ತು ಪುರೋಹಿತರು, ಅರ್ಚಕರು ಎಲ್ಲರೂ ಕೂಡ. ಹಾಗಾಗಿ ಈ ಎಲ್ಲವನ್ನೂ ಕೂಡ ಅಥೆಂಟಿಕ್ ಆಗಿ ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟು ಇಷ್ಟೇ ಇಂತಿಷ್ಟೇ ಈ ಮಾಸದಲ್ಲಿ ಮುಹೂರ್ತಗಳು ಇದೆ, ಇನ್ನು ಬೇರೆ ಮುಹೂರ್ತಗಳು ಯಾಕೆ ಇಲ್ಲ ಅನ್ನೋದನ್ನು ಕೂಡ ನಾವು ನೋಡ್ಬೋದು. ಮುಹೂರ್ತದ ದಿನವನ್ನು ಮಾತ್ರ ನಾನು ಹೇಳ್ತೀನಿ ಹೊರತು ಆ ಒಂದು ಟೈಮನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಟೈಮ್ಗೆ ಬಹಳ ಕ್ಯಾಲ್ಕುಲೇಷನ್ಸ್ ಮಾಡಬೇಕಾಗತ್ತೆ ಕರೆಕ್ಟಾಗಿ ನೋಡಬೇಕು ಅಂದರೆ. ಬಹುಶಃ ಇಂತಿಂಥ ಮುಹೂರ್ತಗಳು ಇದೆ ಅನ್ನೋದು ನಾನು ಹೇಳೋದಕ್ಕೆ ಹೊರಡ್ತಾ ಇದ್ದೀನಿ. ಮತ್ತೆ ಆ ಮಾಸದಲ್ಲಿ ದಿನ ವಿಶೇಷಗಳು, ಯಾವ ದಿನ ಯಾವ ವಿಶೇಷ, ಏನು ವಿಶೇಷ ಅನ್ನೋದನ್ನ ಹೇಳೋದಕ್ಕೆ ಹೊರಡ್ತಾ ಇದ್ದೀನಿ. ಹಾಗಾಗಿ ಮೊದಲನೇದಾಗಿ ಈ ಒಂದು ಜನವರಿ ತಿಂಗಳನ್ನ ನಾವು ತಗೊಳ್ತು ಅಂದ್ರೆ, ಯಾಕೆಂದ್ರೆ ಜನವರಿನಲ್ಲಿ ಈಗಾಗಲೇ ಕೆಲವು ದಿನಗಳು ಕಳೆದು ಹೋಗಿದೆ. ನಾವು ಕಾರಣಾಂತರಗಳಿಂದ ಜನವರಿ ಫಸ್ಟಿಂದನೇ ನಾವು ಹೇಳಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಸ್ವಲ್ಪ ಕೆಲವು ಬೇರೆ ಬೇರೆ ರೀತಿಯಾದಂತಹ ಪ್ರಿಪರೇಷನ್ಸ್ ಮಾಡ್ಕೋಬೇಕಾಯಿತು ನಾವು. ಹಾಗಾಗಿ ಉಳಿದಿರ್ತಕ್ಕಂತಹ ಈ ಜನವರಿ ತಿಂಗಳ ಏನೋ ಒಂದು ಲೆಕ್ಕಾಚಾರ ಇದೆ, ಆ ಜನವರಿ ತಿಂಗಳ ಲೆಕ್ಕಾಚಾರವನ್ನು ನಾವು ನೋಡಕ್ ಹೋಯ್ತು ಅಂದ್ರೆ, ನಾವು ಆಕ್ಚುಯಲ್ ಆಗಿ ಈಗ ಅಂದ್ರೆ ಸದ್ಯದ ಪರಿಸ್ಥಿತಿನಲ್ಲಿ ಈ ಒಂದು ಮುಹೂರ್ತವನ್ನ ಅಥವಾ ಈ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ಈ ಒಂದು ವಿಡಿಯೋನ ಏನು ಮಾಡ್ತಾ ಇದ್ದೀವಿ, ಇದು ಜನವರಿ 6ನೇ ತಾರೀಕು ಅಂದ್ರೆ ಶನಿವಾರ ದಶಮಿ. ಇದಾದ್ಮೇಲೆ 7ನೇ ತಾರೀಕು ಭಾನುವಾರ ಏಕಾದಶಿ. ಏಕಾದಶಿ ಅಂದ್ರೆ ಉಪವಾಸ ವ್ರತ, ಮಹಾವಿಷ್ಣುವಿನ ಪೂಜೆ ಬಿಟ್ಟು ಇನ್ಯಾವುದೇ ಶುಭ ಕೆಲಸವನ್ನು ಮಾಡಿದರೂ ಕೂಡ ಆ ವ್ಯಕ್ತಿ ಅದು ಯಾರೇ ಆಗಿರ್ಲಿ ನರಕಕ್ಕೆ ಹೋಗಿ ಅಲ್ಲಿ ಸಾವಿರಾರು ವರ್ಷಗಳ ಕಾಲ ನರಕದಲ್ಲಿ ಇರ್ತಾನೆ ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಪ್ರಮಾಣಗಳು ಬೇಕಾದಷ್ಟು ಕಡೆ ಹೇಳಿದೆ. ಅದರಿಂದ ಏಕಾದಶಿ ದಿನ ಉಪವಾಸ ವ್ರತ ಅದು ನಿತ್ಯ ವ್ರತ ಅಂತ ಹೇಳ್ತೀವಿ ಶಾಸ್ತ್ರದಲ್ಲಿ. ನಿತ್ಯ ಅಂದ್ರೆ ಡೈಲಿ ಅನ್ನೋ ಅರ್ಥ ಅಲ್ಲ, ಮ್ಯಾಂಡೇಟರಿ ಕಂಪಲ್ಸರಿ ಅನ್ನೋ ಅರ್ಥ. ಹಾಗಾಗಿ ಮಾಡಲೇಬೇಕಾದಂತಹ ಒಂದು ವ್ರತ ಅಂದ್ರೆ ಉಪವಾಸ ವ್ರತ ಅದು. ಮತ್ತೆ ಮಹಾವಿಷ್ಣುವಿನ ಪೂಜೆಯನ್ನು ಮಾತ್ರ ಮಾಡ್ತಕ್ಕಂಥದ್ದೇ ಹೊರತು ಬೇರೆ ಏನೇ ಆಗ್ಲಿ ಮಾಡತಕ್ಕಂತಹ ಒಂದು ಇದು ಇಲ್ಲ ಅಲ್ಲಿ. ಹಾಗಾಗಿ ನಿಮಗೆ ಈ ಭಾನುವಾರ ಅಂದ್ರೆ 7ನೇ ತಾರೀಕು ಜನವರಿ ಭಾನುವಾರ ಏಕಾದಶಿ ನಿರಾಹಾರ. ಯಾರಿಗೆ ಸಂಪೂರ್ಣವಾಗಿ ಉಪವಾಸ ಇರೋದಕ್ಕೆ ಸಾಧ್ಯ ಇಲ್ಲ ಅವರು ಫಲಾಹಾರಗಳನ್ನ, ಲಘು ಆಹಾರಗಳನ್ನ ಸ್ವೀಕಾರ ಮಾಡಬಹುದು, ಅಕ್ಕಿಯನ್ನ ತಿನ್ನೋ ಹಾಗಿಲ್ಲ. ಅದೇ ರೀತಿಯಲ್ಲಿ ನಮಗೆ ಈ ಒಂದು 11ನೇ ತಾರೀಕು ಗುರುವಾರ ಅಮಾವಾಸ್ಯೆ, ಅಂದ್ರೆ ಮಾರ್ಗಶಿರ ಮಾಸದ ಕೊನೆಯ ದಿನ, ಚಾಂದ್ರಮಾನ ರೀತಿಯ ಒಂದು ಮಾಸದ ಕೊನೆಯ ದಿನ ಅಮಾವಾಸ್ಯೆ ಆಗಿರುತ್ತೆ. ಆ ಅಮಾವಾಸ್ಯೆ ಅನ್ನತಕ್ಕಂತಹದ್ದು ಸರಿಸುಮಾರು ಸಾಯಂಕಾಲ 6:01 ತನಕ ಇರುತ್ತೆ. ಹಾಗಾಗಿ ಅಮಾವಾಸ್ಯೆಯ ಆಚರಣೆ ಕೂಡ ಗುರುವಾರ ಬಂದಿರತಕ್ಕಂತಹದ್ದು. ಅದನ್ನ ಎಳ್ಳ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಅದನ್ನ. ಹಾಗಾಗಿ ಅವತ್ತಿನ ದಿನ ಕೇತು ಜಯಂತಿ ಕೂಡ ಇದೆ. ಅಂದ್ರೆ ನವಗ್ರಹಗಳಲ್ಲಿ ಕಡೆಯ ಗ್ರಹ ಆಗಿರ್ತಕ್ಕಂತಹ ಕೇತುವಿನ ಜಯಂತಿ ಕೂಡ ಇದೆ. ಆ ಕೇತುವಿನ ಜಯಂತಿ ಇದೆ, ಅದರಿಂದ ಕೇತುವಿಗೆ ನೀವು ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ವಿಶೇಷವಾಗಿ ಗಣಪತಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು, ನಾಗದೇವತೆಗಳನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಈ ಕೇತುವಿಗೆ ನೀವು ಸಾಮಾನ್ಯವಾಗಿ ಹುರುಳಿಯನ್ನ ದಾನ ಅಂತ ಹೇಳ್ತೇವೆ ನಾವು, ಮತ್ತೆ ಕೇತು ಚಿತ್ರವರ್ಣಂ ಅಂತ ಹೇಳ್ತೇವೆ ನಾವು, ಮಿಕ್ಸೆಡ್ ಕಲರ್. ಈ ಮಿಕ್ಸೆಡ್ ಕಲರ್ ಒಂದು ವಸ್ತ್ರ, ಟವಲ್ ಆಗಲಿ, ಪಂಚೆ ಆಗಲಿ ಅಥವಾ ಟವಲ್ ಆಗಲಿ ಈ ಥರದನ್ನ ದಾನ ಮಾಡ್ತಕ್ಕಂಥದ್ದು. ನಿಮಗೆ ಹುರುಳಿ ಸಿಗಲಿಲ್ಲ ಅಂದ್ರೆ ಕೆಲವು ಕಡೆ ಅಲಸಂದೆಯನ್ನ ಕೂಡ ದಾನ ಮಾಡಬಹುದು ಕೇತುವಿನ ಪ್ರೀತ್ಯರ್ಥವಾಗಿ. ಗುರುವಾರ ಬಂದಿದೆ ಮಾರ್ಗಶಿರ ಮಾಸದಲ್ಲಿ, ಅದನ್ನ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಕೂಡ ಅವತ್ತು ಕಡೆ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಆಗಿರುತ್ತೆ. ಲಕ್ಷ್ಮೀ ಪೂಜೆ ಕೂಡ ಬಹಳ ವಿಶೇಷ ಆಗಿರ್ತಕ್ಕಂತಹದ್ದು. ಇನ್ನು ನಮಗೆ ಈ ಜನವರಿ 12ನೇ ತಾರೀಕು ನಾವು ನೋಡ್ತು ಅಂದ್ರೆ ಸ್ವಾಮಿ ವಿವೇಕಾನಂದರ ಜಯಂತಿ ಆಗಿರ್ತಕ್ಕಂತಹದ್ದು ಅದು. ಹಾಗಾಗಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಅಂದರೆ ಸಾಕ್ಷಾತ್ ಕಾಳಿಯನ್ನ ಆಗಾಗ ಸಮಾಧಿ ಸ್ಥಿತಿಗೆ ಹೋಗಿ ಪ್ರತ್ಯಕ್ಷ ದರ್ಶನ ಮಾಡ್ತಾ ಇದ್ದಂತಹ ಪರಮ ಪೂಜ್ಯರಾದಂತಹ ರಾಮಕೃಷ್ಣ ಪರಮಹಂಸರು ಅವರ ಶಿಷ್ಯರಾಗಿದ್ದಂತಹ ಸ್ವಾಮಿ ವಿವೇಕಾನಂದರು, ನರೇಂದ್ರ ಅಂತ ಅವರ ಜನ್ಮನಾಮ, ಅವರು ಮುಂದಕ್ಕೆ ಸ್ವಾಮಿ ವಿವೇಕಾನಂದ ಅಂತ ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೀತಾರೆ. ಹಾಗಾಗಿ ಅವರು ಒಂದು ಜನ್ಮವನ್ನು ತಾಳಿದಂತಹ ಒಂದು ಸುದಿನ ಅದು. ಹಾಗಾಗಿ ಅವತ್ತಿನ ದಿನ ಸ್ವಾಮಿ ವಿವೇಕಾನಂದರನ್ನ ಸ್ಮರಿಸ್ತಕ್ಕಂತಹದ್ದು ಬಹಳ ವಿಶೇಷ ಆಗಿರುತ್ತೆ. ಇನ್ನು ನೀವು ಈ ಒಂದು 14ನೇ ತಾರೀಕು ನೋಡ್ತು ಅಂದ್ರೆ ಭೋಗಿ ಹಬ್ಬ, ಅದು ಭಾನುವಾರ ಬೀಳುತ್ತೆ, ಅದು ಭೋಗಿ ಹಬ್ಬ ಅಂತ ಕರಿತೀವಿ ನಾವು ಅದನ್ನ. ಆ ಒಂದು 14ನೇ ತಾರೀಕು ಭೋಗಿ ಹಬ್ಬ ಆಯ್ತು ಅಂದ್ರೆ 15ನೇ ತಾರೀಕು ಸಂಕ್ರಮಣ, ಮಕರ ಸಂಕ್ರಮಣ, ಉತ್ತರಾಯಣ ಪುಣ್ಯಕಾಲ.
ಹಾಗಾಗಿ ಅದರ ಬಗ್ಗೆ ನಾವೀಗಾಗಲೇ ಈ ಒಂದು ವಿಡಿಯೋವನ್ನು ಮಾಡಿದ್ದೀವಿ. ಅದರ ಲಿಂಕನ್ನು ಕೂಡ ನಾವು ಅಲ್ಲಿ ಹಾಕಿರ್ತೀವಿ, ಯಾರು ಬೇಕಾದರೂ ಅಲ್ಲಿ ನೋಡ್ಕೋಬೋದು. ಮತ್ತು ನಾವು ಮಾಡಿರ್ತಕ್ಕಂತಹ ಎಲ್ಲ ಆಡಿಯೋಗಳಾಗಲಿ ವಿಡಿಯೋಗಳಾಗಲಿ ಎಲ್ಲವನ್ನೂ ಕೂಡ ಶಾಸ್ತ್ರಬದ್ಧವಾಗಿ ಶಾಸ್ತ್ರ ಪ್ರಮಾಣಗಳನ್ನು, ಶಾಸ್ತ್ರದಲ್ಲಿರ್ತಕ್ಕಂತಹ ಶಾಸ್ತ್ರ ವಾಕ್ಯಗಳನ್ನು, ಕೊಟೇಶನ್ಸ್ನ ಕೊಟ್ಟೇ ಸಾಮಾನ್ಯವಾಗಿ ಮಾಡಿರ್ತೀವಿ. ಆದ್ದರಿಂದ ಅದನ್ನು ಸತ್ಯವನ್ನು ಯಾರು ತಿಳ್ಕೋಬೇಕು ಅಂತ ಇರ್ತೀರಾ ಅಂಥವರು ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ ಸತ್ಯವನ್ನ ಪ್ರಚಾರ ಮಾಡಿರ್ತಕ್ಕಂತಹ ಪುಣ್ಯದಲ್ಲಿ ನೀವು ಕೂಡ ಭಾಗಿಯಾಗಿ ಅಂತ ಹೇಳ್ತಾ, ಇನ್ನು ಮುಂದೆ ಯಾವ ಒಂದು ಮುಹೂರ್ತಗಳು ಇದೆ ಅಂತ ನೋಡಕ್ ಹೋಯ್ತು ಅಂದ್ರೆ ಜನವರಿ 17ನೇ ತಾರೀಕು ನಮಗೆ ಒಂದು ಮುಹೂರ್ತ ಸಿಗತ್ತೆ, ಪುಷ್ಯ ಶುಕ್ಲ ಸಪ್ತಮಿ. ಪುಷ್ಯ ಶುಕ್ಲ ಸಪ್ತಮಿ ಆದ್ರಿಂದ ಆವತ್ತು ಮುಹೂರ್ತ ಇದೆ, ಪುಷ್ಯ ಶುಕ್ಲ ಸಪ್ತಮಿ. ಮತ್ತೆ ಬೆಳಗ್ಗೆ ಹೆಚ್ಚು ಕಮ್ಮಿ 9:45 ತನಕ ಉತ್ತರಾಭಾದ್ರ ನಕ್ಷತ್ರ ಇದೆ. ಹಾಗಾಗಿ ಅವತ್ತಿನ ದಿನ ಮುಹೂರ್ತ ಸಿಗತ್ತೆ. ಎಲ್ಲ ಮುಹೂರ್ತ ಸಿಗತ್ತೆ ಅಥವಾ ಮುಹೂರ್ತ ಟೈಮಿಂಗ್ ಸಿಗತ್ತೆ ನಾನು ಫಸ್ಟ್ ಹೇಳ್ತಿಲ್ಲ ಅಂತ ಫಸ್ಟೇ ಹೇಳಿದ್ದೀನಿ ನಿಮಗೆ. ಟೈಮಿಂಗ್ಸಿಗೆ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ, ಅಥವಾ ನೀವು ಮುಹೂರ್ತದ ಫೀಲ್ಡಲ್ಲಿ ದಶಕಗಳ ಕಾಲ ಅಧ್ಯಯನ ಮಾಡಿ ಯಾರು ಸಂಶೋಧನೆ ಮಾಡಿ ಒಂದು ಪಾಂಡಿತ್ಯವನ್ನು ವಿದ್ವತ್ತನ್ನು ಗಳಿಸಿರ್ತಾರೆ ಅಂಥವರನ್ನ ಮಾತ್ರ ಭೇಟಿಯಾಗಿ, ಬೇರೆಯವ್ರನ್ನ ಭೇಟಿ ಆಯ್ತು ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಮಿಸ್ಗೈಡ್ ಮಾಡ್ತಕ್ಕಂತಹ ಪಾಸಿಬಿಲಿಟೀಸ್ ಇರುತ್ತೆ. ಅವ್ರು ಕೊಟ್ಟಿರ್ತಕ್ಕಂತಹ ಮುಹೂರ್ತಕ್ಕೆ ಆಗಲಿ ಅಥವಾ ಹೇಳ್ತಕ್ಕಂತಹ ಮಾತಿಗೆ ಆಗಲಿ ಶಾಸ್ತ್ರ ಪ್ರಮಾಣ ಏನಿದೆ ಅಂತ ಖಂಡಿತವಾಗ್ಲೂ ಕೇಳಿ. ನೀವು ನನ್ನನ್ನೇ ಆದರೂ ಧಾರಾಳವಾಗಿ ಕೇಳಿ, ಶಾಸ್ತ್ರ ಪ್ರಮಾಣಗಳನ್ನು ಕೊಟೇಶನ್ಸ್ನ ಕೊಟ್ಟೆ ನಾನು ನಿಮ್ಗೆ ಹೇಳ್ತೀನಿ ಎಲ್ಲ. ಹಾಗಾಗಿ ಪ್ರತಿಯೊಬ್ಬರನ್ನೂ ಕೇಳಿ, ಬ್ಲೈಂಡ್ ಆಗಿ ಯಾರನ್ನೂ ನಂಬೇಡಿ. ಇನ್ನು ಈ 17ನೇ ತಾರೀಕು ಸಪ್ತಮಿ ತಿಥಿ ಇದೆ. ಸಪ್ತಮಿ ಆದಮೇಲೆ ನಮಗೆ ನೆಕ್ಸ್ಟ್ ಮುಹೂರ್ತ ಅಂತ ಸಿಗ್ತಕ್ಕಂಥದ್ದು ಇಲ್ಲಿ ಸದ್ಯದಲ್ಲಿ ಶುಕ್ಲ ಪಕ್ಷದಲ್ಲಿ ಯಾವುದು ಇಲ್ಲ. ಇನ್ನು ಕೃಷ್ಣ ಪಕ್ಷದಲ್ಲಿ ನೋಡ್ತು ಅಂದರೆ ನೀವು ಸಣ್ಣ ಪುಟ್ಟ ಶುಭ ಕೆಲಸಗಳನ್ನು 28ನೇ ತಾರೀಕು ಭಾನುವಾರ ತದಿಗೆ ಇದೆ, ಅವತ್ತಿನ ದಿನ ಮಾಡ್ಕೋಬೋದು. ಜನವರಿ 28ನೇ ತಾರೀಕು ಭಾನುವಾರ ತದಿಗೆ ಇದೆ, ಅವತ್ತಿನ ದಿನ ಮಾಡ್ಕೋಬೋದು. ಮಖ ನಕ್ಷತ್ರ ಮಧ್ಯಾಹ್ನ 2 ಗಂಟೆ 19 ನಿಮಿಷ ತನಕ ಇದೆ ಅವತ್ತಿನ ದಿನ. ಆದರೆ ವಿವಾಹವನ್ನಾಗಲಿ ಅಥವಾ ಇನ್ನು ಕೆಲವು ಶುಭ ಕೆಲಸಗಳನ್ನಾಗಲಿ ಭಾನುವಾರ ಮತ್ತು ಮಂಗಳವಾರ ಮಾಡಬಾರ್ದು ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಪ್ರಮಾಣ ಇದೆ. ನೀವು ಯಾರು ಬೇಕಾಗಿರೋ ನನ್ನ ಹತ್ರಕ್ಕೆ ಬಂತಂದ್ರೆ ನಾನು ಪ್ರಮಾಣನ ಕೊಡ್ತೀನಿ ನಾನು. ಹಾಗಾಗಿ ಕೆಲವು ಕಾರ್ಯಗಳನ್ನ ಭಾನುವಾರ ಮಾಡಬಾರ್ದಕ್ಕೆ ಅಡ್ಡಿ ಇಲ್ಲ, ಆದರೆ ವಿವಾಹವನ್ನ ಭಾನುವಾರ ಮಾಡಬಾರ್ದು ಅನ್ನೋದನ್ನ ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಆದರೆ ತುಂಬಾ ಜನ ನನ್ನ ಹತ್ರ ಮುಹೂರ್ತ ಇಡಿಸ್ಕೊಳ್ಳೋಕೆ ಬರ್ತಕ್ಕಂಥವ್ರು ಆದಷ್ಟು ನಮಗೆ ಭಾನುವಾರ ಇದ್ರೆ ಕೊಡಿ ಅಂತ ಕೇಳ್ತಾರೆ. ಸಾಮಾನ್ಯ ನಾನು ಭಾನುವಾರ ಮುಹೂರ್ತ ಇಟ್ಕೊಡೋದಿಲ್ಲ. ಇನ್ನು ಅದು ಮುಹೂರ್ತಕ್ಕೆ ಬಿಟ್ಟರೆ 31ನೇ ತಾರೀಕು ಪಂಚಮಿ ಆಗತ್ತೆ. ಅಲ್ಲೂ ಕೂಡ ಪುಷ್ಯಮಾಸ ಕೃಷ್ಣ ಪಕ್ಷ ಪಂಚಮಿ ತಿಥಿ ಆಗತ್ತೆ. ಆ ಪಂಚಮಿ ನಿಮಗೆ ಬೆಳಗ್ಗೆ 8 ಗಂಟೆಗೆ ಮುಗಿದೋಗುತ್ತೆ, ಆಮೇಲೆ ಷಷ್ಠಿ ಬರುತ್ತೆ. ಅದರಿಂದ ಸ್ವಲ್ಪ ಸಾಧಾರಣ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ಜನವರಿ ತಿಂಗಳಿನಲ್ಲಿ ನಮಗೆ ಸಿಗತಕ್ಕಂತಹ ಮುಹೂರ್ತ ಅಂದರೆ 17ನೇ ತಾರೀಕು ಒಂದಿದೆ ಜನವರಿ, ಅದು ಬಿಟ್ಟರೆ 28ನೇ ತಾರೀಕು ಕೆಲವು ಶುಭ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಅಡ್ಡಿ ಇಲ್ಲ. ಇದು ಬಿಟ್ಟರೆ ಬೇರೆ ಯಾವುದು ಮುಹೂರ್ತ ಇಲ್ಲ.
ಈ ಫೆಬ್ರವರಿ ಮಾಸದ ವಿಶೇಷತೆ ಏನು, ಫೆಬ್ರವರಿ ಮಾಸದಲ್ಲಿ ಯಾವ್ಯಾವ ಮುಹೂರ್ತಗಳು ನಮಗೆ ಸಿಗತ್ತೆ ಅನ್ನೋದನ್ನ ನಾವು ನೋಡಕ್ಕೆ ಹೋಯ್ತು ಅಂದ್ರೆ, ಫೆಬ್ರವರಿ 1ನೇ ತಾರೀಕು ಷಷ್ಠಿ ಆಗತ್ತೆ ಅವತ್ತು, ಅಂದರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಷಷ್ಠಿ ತಿಥಿ ಆಗತ್ತೆ. ಅದಾದ ಮೇಲೆ ಫೆಬ್ರವರಿ 2ನೇ ತಾರೀಕು ಪುಷ್ಯ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ ಆಗತ್ತೆ. ಕೃಷ್ಣ ಪಕ್ಷದ ಪಂಚಮಿ ತನಕ ಮುಹೂರ್ತಗಳನ್ನು ಇಡ್ಬೋದು ಅನ್ನೋದು ಮುಹೂರ್ತಶಾಸ್ತ್ರದ ಮೂಲ ಗ್ರಂಥಗಳಲ್ಲಿ ಹೇಳಿದೆ. ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಇವುಗಳನ್ನು ತಗೊಂಡಾಗ ಮುಹೂರ್ತಗಳನ್ನು ಇಡಬೇಕಾದಂತಹ ತಿಥಿಗಳನ್ನು ನಾನು ಮುಂದಕ್ಕೆ ಬೇರೆ ಸಂಚಿಕೆಯಲ್ಲಿ ಡಿಟೇಲ್ ಆಗಿ ಅದನ್ನೇ ಮಾಡ್ತೀನಿ ನಾನು. ಇಲ್ಲಿ ನಾವು ಸಪ್ತಮಿ ಬರುತ್ತೆ, ಸ್ವಾತಿ ನಕ್ಷತ್ರ ಇದೆ, ಶುಕ್ರವಾರ ಎಲ್ಲಾನು ಕರೆಕ್ಟು. ಆದರೆ ಅದು ನಮಗೆ ಪೂರ್ವಾಷ್ಟಕ ಶ್ರಾದ್ದದ ದಿನ ಆಗತ್ತೆ. ಅಂದರೆ ಅಷ್ಟಕ ಶ್ರಾದ್ದಗಳು ಅಂತ ಧರ್ಮಶಾಸ್ತ್ರದಲ್ಲಿ ಹೇಳುತ್ತೆ. ಅದು ಯಾವ್ಯಾವುದು ಅಂದರೆ ಭಾದ್ರಪದ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಈ 5 ಮಾಸಗಳಲ್ಲಿ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ ತಿಥಿಗಳ ಅಷ್ಟಕ ಅಂದರೆ ಅಷ್ಟಮಿ ತಿಥಿ ಅಷ್ಟಕ ಶ್ರಾದ್ದ ಆಗತ್ತೆ, ಸಪ್ತಮಿ ತಿಥಿ ಪೂರ್ವೇದ್ಯೋ ಅಂತ ಕರೀತಾರೆ ಅಥವಾ ಪೂರ್ವಾಷ್ಟಕ ಶ್ರಾದ್ದ ಆಗತ್ತೆ, ಮತ್ತೆ ನವಮಿ ತಿಥಿ ಅನ್ವಷ್ಟಕ ಶ್ರಾದ್ದ ಆಗತ್ತೆ. ಈ ಅಷ್ಟಕ ಶ್ರಾದ್ದ ಮತ್ತೆ ಅದರ ಹಿಂದಿನ ದಿನ ಮುಂದಿನ ದಿನ ಮನ್ವಂತರ ಇದು ಅಷ್ಟಕ ಶ್ರಾದ್ದದ ಪೂರ್ವಾಷ್ಟಕ, ಅಷ್ಟಕ ಮತ್ತೆ ಅನ್ವಷ್ಟಕ ಶ್ರಾದ್ದದ ದಿನಗಳು. ಆದ್ದರಿಂದ ಅಲ್ಲಿ ತರ್ಪಣವನ್ನ ಶಾಸ್ತ್ರದಲ್ಲಿ ಹೇಳುತ್ತೆ, ಶ್ರಾದ್ದವನ್ನ ಹೇಳುತ್ತೆ, ಅನ್ವಷ್ಟಕ ಶ್ರಾದ್ದವನ್ನ, ಪೂರ್ವಾಷ್ಟಕ ಶ್ರಾದ್ದವನ್ನ, ಅಷ್ಟಕ ಶ್ರಾದ್ದವನ್ನ ಹೇಳುತ್ತೆ. ಆದ್ದರಿಂದ ಅವತ್ತಿನ ದಿನ ಶುಭ ಕೆಲಸಗಳನ್ನ ನಾವು ಇಡೋ ಹಾಗೆ ಇಲ್ಲ. ಇದು 99% ಜನಗಳಿಗೆ ಇಡ್ತಕ್ಕಂಥವ್ರಿಗೆ ಮುಹೂರ್ತವನ್ನ ಅವ್ರಿಗೆ ಗೊತ್ತಿರೋದಿಲ್ಲ. ಯಾಕೆ ಅಂದ್ರೆ ಮುಹೂರ್ತ ಇಡ್ತಕ್ಕಂಥವ್ರು ಧರ್ಮಶಾಸ್ತ್ರದಲ್ಲೇ ಆಗಲಿ, ಸಂಸ್ಕೃತದಲ್ಲೇ ಆಗಲಿ, ಮತ್ತೆ ಮುಹೂರ್ತ ಶಾಸ್ತ್ರದಲ್ಲೇ ಆಗಲಿ ವಿಶೇಷವಾದ ಆಳವಾದ ಅಧ್ಯಯನ ಮಾಡಿರ್ತಕ್ಕಂಥವ್ರು ಅತಿ ವಿರಳ ಅಂತ ಹೇಳ್ಬೋದು. ಹಾಗಾಗಿ ಅವತ್ತಿನ ದಿನ ಕೂಡ ನಮಗೆ ಸಿಗೋದಿಲ್ಲ. ಅದು ಬಿಟ್ಟರೆ ನಮಗೆ ಅಷ್ಟಮಿ ನವಮಿನಲ್ಲಿ ಯಾವುದೋ ಮುಹೂರ್ತ ಮಾಡಬಾರ್ದು ನಾವು, ಅದು ಕೂಡ ನಮಗೆ ಸಿಗೋದಿಲ್ಲ. ಅದು ಬಿಟ್ಟರೆ ಫೆಬ್ರವರಿ 5ನೇ ತಾರೀಕು ಸೋಮವಾರ ದಶಮಿ ಬರುತ್ತೆ. ಅವತ್ತಿನ ದಿನ ಒಂದು ಮುಹೂರ್ತ ಸಿಗ್ತಕ್ಕಂಥದ್ದು ನಿಮಗೆ. ಅದು ಬಿಟ್ಟರೆ ನಿಮಗೆ ಮಂಗಳವಾರ ಫೆಬ್ರವರಿ 6ನೇ ತಾರೀಕು ಮಂಗಳವಾರ ಏಕಾದಶಿ ತಿಥಿಯಾಗಿರುತ್ತೆ. ಏಕಾದಶಿ ದಿನ ನಿರಾಹಾರ, ಪ್ರತಿ ಸತಿ ಹೇಳ್ತಾನೆ ಇರ್ತೀನಿ ನಾನು, ಏಕಾದಶಿ ದಿನ ಯಾವ ಒಂದು ಶುಭ ಕಾರ್ಯವನ್ನು ಮಾಡಬಾರದು. ಸುಮಾರು ಜನ ದಶಮಿ ಮದುವೆ ಮಾಡ್ಕೊಂಡು ಮಾರನೇ ದಿನ ಏಕಾದಶಿ ಬೀಗರೂತ್ನ ಅಂತ ಇಟ್ಕೊಂಡ್ಬಿಡ್ತಾರೆ ನಮ್ಮಲ್ಲೇನೆ ಕೂಡ ಎಷ್ಟೋ ಜನ. ಖಂಡಿತವಾಗ್ಲೂ ಮಾಡಬಾರ್ದು. ಏಕಾದಶಿ ದಿನ ಒಂದು ಅಗಳ ಅನ್ನ ತಿಂದರೂ ಕೂಡ 1000 ವರ್ಷ ನರಕದಲ್ಲಿ ಬೀಳ್ಬೇಕಾಗತ್ತೆ ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕೂಡ ನೀವು ಯಾರೇ ಆಗಿರಿ, ಯಾವುದೇ ವರ್ಣದವರಾಗಿರಿ, ಬ್ರಾಹ್ಮಣ ಆಗಿರಿ, ಕ್ಷತ್ರಿಯ ಆಗಿರಿ, ವೈಶ್ಯ ಆಗಿರಿ, ಶೂದ್ರ ಆಗಿರಿ, ಯಾವುದೇ ವರ್ಣದವರಾಗಿರಿ, ಯಾವುದೇ ವರ್ಣದವರಿಗೂ ಕೂಡ ಏಕಾದಶಿ ತಿಥಿನಲ್ಲಿ ಯಾವುದೇ ಶುಭ ಕೆಲಸವನ್ನು ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಶಾಸ್ತ್ರದಲ್ಲಿ ಸಮ್ಮತಿ ಇರೋದಿಲ್ಲ. ಇದು ಆದಮೇಲೆ ನಮಗೆ ಈ ಒಂದು ಪುಷ್ಯ ಮಾಸದ ಕಡೆಯಲ್ಲಿ ಏನು ಆಗತ್ತೆ ಅಂದರೆ 9ನೇ ತಾರೀಕು ನಮಗೆ ಶುಕ್ರವಾರ, ಅವತ್ತಿನ ದಿನ ನಮಗೆ ಚತುರ್ದಶಿ ಉಪರಿ ಅಮಾವಾಸ್ಯೆ ಇದೆ. ಅಂದರೆ ಅಮಾವಾಸ್ಯೆಯ ಆಚರಣೆ ಬಂದು ಫೆಬ್ರವರಿ 9ನೇ ತಾರೀಕು ಅವತ್ತಿನ ದಿನ ಈ ಒಂದು ಪುಷ್ಯ ಮಾಸ ಅನ್ನತಕ್ಕಂತಹದ್ದು ಮುಗಿಯತ್ತೆ. ಅಲ್ಲಿಗೆ ಪುಷ್ಯ ಮಾಸ ಕ್ಲೋಸ್ ಆಗತ್ತೆ. ಮತ್ತೆ ಅವತ್ತಿನ ದಿನವೇ ಕೂಡ ಗರುಡ ಜಯಂತಿ ಕೂಡ ಇದೆ. ಈ ಗರುಡ ಜಯಂತಿ ಕೂಡ ಇದೆ. ಆದ್ರಿಂದ ಈ ಗರುಡನನ್ನು ಕೂಡ ಅಂದರೆ ಮಹಾವಿಷ್ಣುವಿನ ವಾಹನ ಆಗಿರ್ತಕ್ಕಂತಹ ಗರುಡನನ್ನು ಕೂಡ ನೀವು ಆರಾಧನೆ ಮಾಡತಕ್ಕಂತಹದ್ದು ಬಹಳ ವಿಶೇಷ. ಅದು ಕೂಡ ಬಹಳ ವಿಶೇಷ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಲಾಯ ಚ ವಿಷ್ಣುವಾಹ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ ಅನ್ನತಕ್ಕಂತಹ ಶ್ಲೋಕವನ್ನ ನೀವು ಯಾವತ್ತೂ ಯಾವುದೇ ಕಾಲದಲ್ಲೇ ಆಗಲಿ ಮನೆಯಿಂದ ಹೊರಡಬೇಕಾದ್ರೆ ಅಥವಾ ಪ್ರಯಾಣ ಮಾಡಬೇಕಾದ್ರೆ ಹೇಳ್ಕೊಂಡು ಹೊರಡ್ತಕ್ಕಂತಹದ್ದು ಬಹಳ ಸೂಕ್ತ, ಬಹಳ ಒಳ್ಳೆಯದು. ಹಾಗಾಗಿ ಈ ಇಷ್ಟು ದಿನಗಳಲ್ಲಿ ನಿಮಗೆ ಮುಹೂರ್ತಗಳಿರುತ್ತೆ ಮತ್ತೆ ದಿನ ವಿಶೇಷಗಳಿರುತ್ತೆ. ಇದೆಲ್ಲವನ್ನು ನೋಡಿಕೊಂಡು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಮುಹೂರ್ತಗಳನ್ನ ಒಬ್ರತ್ರ ಇಡಿಸ್ಕೊಂಡು ಸೆಕೆಂಡ್ ಒಪಿನಿಯನ್ನು ಅಗತ್ಯವಿದ್ರೆ ಥರ್ಡ್ ಒಪಿನಿಯನ್ ಕೂಡ ತಗೊಳ್ಳಿ. ಯಾವುದೇ ರೀತಿಯಾದಂತಹ ಜಟಿಲವಾದಂತಹ ಸಮಸ್ಯೆ ಇತ್ತು ಅಂದ್ರೆ ಅಕಸ್ಮಾತ್ ಮುಹೂರ್ತದ ವಿಚಾರದಲ್ಲಿ ಖಂಡಿತವಾಗ್ಲೂ ನೀವು ನಮ್ಮನ್ನು ಭೇಟಿ ಮಾಡ್ಬೋದು. ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟು ನಿಮಗೆ ಇಂತಿಂಥ ಮುಹೂರ್ತಗಳು ಹೀಗೆ ಹೊಂದತ್ತೆ, ಹೀಗೆ ಅವತ್ತಿನ ದಿನ ಮುಹೂರ್ತ ಇದೆ ಅನ್ಕೊಂಡ್ರು ಕೂಡ ನಮಗೆ ಯಾಕೆ ಹೊಂದಲ್ಲ ಅನ್ನೋದನ್ನು ನಿಮಗೆ ನಾನು ಹೇಳ್ತೀನಿ. ಇಷ್ಟರ ಮೇಲೆ ನೀವು ಎಲ್ಲ ವಿಚಾರಗಳನ್ನು ಕೂಡ ಕೂಲಂಕಷವಾಗಿ ಪರಿಶೀಲಿಸಿ ಮುಂದುವರಿತಕ್ಕಂತಹದ್ದು. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.